ವೀಕ್ಷಕರೇ ನಮಸ್ಕಾರ, ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಮೈಸೂರು ನಗರ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ರಾಜಧಾನಿ ಅಂತಲೇ ಹೇಳಬಹುದು. ಅರಮನೆ, ದೇವಾಲಯಗಳು, ಐತಿಹಾಸಿಕ ಸ್ಥಳಗಳು, ವನ್ಯ ಮೃಗಾಲಯಗಳು ಮೊದಲಾದವುಗಳಿಂದ ಕೂಡಿರುವಂತಹ ಮೈಸೂರು ವೈವಿಧ್ಯತೆಗೆ ಪ್ರಖ್ಯಾತಿಯಾಗಿದೆ. ಹಾಗಾಗಿಯೇ ಮೈಸೂರು ಪ್ರದೇಶವು ರಾಜ್ಯದ ಪ್ರಮುಖ ಪ್ರವಾಸಿ ಆಕರ್ಷಣೀಯ ಕೇಂದ್ರ ಬಿಂದುವೂ ಆಗಿದೆ. ಸ್ನೇಹಿತರೆ, ಈ ನಮ್ಮ ಮೈಸೂರು ನಗರಿಯಲ್ಲಿ ಒಂದು ದಿನ ಪೂರ್ತಿ ನೋಡುವಷ್ಟು ಅನೇಕ ದೇವಾಲಯಗಳಿವೆ. ಮೈಸೂರಿನ ಸುಪ್ರಸಿದ್ಧ ದೇಗುಲಗಳಲ್ಲಿಯೇ ಒಂಟಿಕೊಪ್ಪಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದೇವಾಲಯ ಪ್ರಮುಖದೆನ್ನಿಸಿಕೊಳ್ಳುತ್ತದೆ. ಮೈಸೂರಿನಿಂದ ಕೃಷ್ಣರಾಜ ಸಾಗರಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿ ಒಂಟಿಕೊಪ್ಪಲ್ ಎಂಬ ಮೈಸೂರು ನಗರದ ಅತ್ಯಂತ ಜನನಿಬಿಡ ಉಪನಗರ ದೊರೆಯುತ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಪ್ರಸಿದ್ಧವಾದಂತಹ ಒಂಟಿಕೊಪ್ಪಲ್ ಪಂಚಾಂಗದ ತವರು ಇದೇ ಮೈಸೂರಿನ ಒಂಟಿಕೊಪ್ಪಲ್ ಬಡಾವಣೆ. ಇಲ್ಲೇ ನೆಲೆಸಿದೆ ಸುಪ್ರಸಿದ್ಧ ಒಂಟಿಕೊಪ್ಪಲಿನ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಆಲಯ. ಈ ದೇವಾಲಯವನ್ನು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲಾವಧಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಮಂದಿರದ ಭವ್ಯವಾದ ಹನ್ನೆರಡು ಮೀಟರ್ ಎತ್ತರದ ರಾಜಗೋಪುರವು ದೂರದಿಂದಲೇ ಭಕ್ತಾದಿಗಳಿಗೆ ಸ್ವಾಗತವನ್ನು ಕೋರುತ್ತದೆ. ಮೈಸೂರಿನ ಅತ್ಯಂತ ಹಳೆಯ, ಸುಂದರ ಹಾಗೂ ದೈವಿಕ ಸ್ಥಳ ಈ ಒಂಟಿಕೊಪ್ಪಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯ. ಮೈಸೂರು ನಗರದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಭೇಟಿ ನೀಡುವಂತಹ ಆಲಯಗಳಲ್ಲಿ ಒಂಟಿಕೊಪ್ಪಲಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇಗುಲ ಅಗ್ರಶ್ರೇಣಿಯಲ್ಲಿ ಬರುತ್ತದೆ. ಈ ದೇಗುಲಕ್ಕೆ ಪ್ರತಿನಿತ್ಯವೂ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ವಿಶೇಷವೆಂದರೆ ಈ ದೇಗುಲವನ್ನು ಪ್ರವೇಶಿಸುತ್ತಲೇ ಭಕ್ತಾದಿಗಳ ಮನದಲ್ಲಿ ದೈವಿಕ ಭಾವನೆ ವಿಕಸನಗೊಳ್ಳುತ್ತದೆ. ದೇಗುಲದ ಗರ್ಭಗುಡಿಯ ಒಳಗೆ ಭಕ್ತಿಭಾವವನ್ನು ಉಕ್ಕಿಸುವಂತಹ ಜೀವಕಳೆ ಹೊಂದಿರುವ Lakshmi Venkataramana Swamy ಹಾಗೂ ಪದ್ಮಾವತಿ ಅಮ್ಮನವರ ವಿಗ್ರಹಗಳು ಸ್ಥಿತವಿವೆ. ಒಂಟಿಕೊಪ್ಪಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದೇಗುಲದ ಪೂಜಾ ವ್ಯವಸ್ಥೆ ತಿರುಮಲ ತಿರುಪತಿ ದೇವಾಲಯದಂತೆಯೇ ಇದೆ. ದೇವಾಲಯದ ವಾಸ್ತುಶಿಲ್ಪವು ತಿರುಪತಿಯಂತೆಯೇ ಭಾಸವಾಗುತ್ತದೆ. ಹಾಗಾಗಿಯೇ ಈ ದೇಗುಲವನ್ನು ಮೈಸೂರಿನ ತಿರುಪತಿ ಎಂದೇ ಕರೆಯಲಾಗುತ್ತದೆ. ದೇಗುಲದ ಇತಿಹಾಸ. ಮೈಸೂರಿನ ಒಂಟಿಕೊಪ್ಪಲಿನಲ್ಲಿರುವಂತಹ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಮೂಲ ವಿಗ್ರಹವು ಮೊದಲು ಪಾಂಡವಪುರದ ಸಮೀಪದಲ್ಲಿರುವಂತಹ ತೊಂಡನೂರು ಅಥವಾ ತೊನ್ನೂರು ಗ್ರಾಮದ ಬಳಿ ಇರುವಂತಹ ತಿರುಮಲ ಸಾಗರ ಅಥವಾ ಮೋತಿ ತಲಾಬ್ ಎಂಬ ಕೆರೆಯ ಸಮೀಪ ದೇಗುಲವೊಂದರಲ್ಲಿ ಸ್ಥಿತವಿದ್ದಿತ್ತು. ಶ್ರೀ ರಾಮಾನುಜಾಚಾರ್ಯರು ತೊಂಡನೂರು ಮತ್ತು ಮೇಲುಕೋಟೆಯಲ್ಲಿ ತಂಗಿದ್ದಂತಹ ಸಮಯದಲ್ಲಿ ಶ್ರೀ ರಾಮಾನುಜಾಚಾರ್ಯರು ಪ್ರತಿನಿತ್ಯ ತಿರುಮಲ ಸಾಗರ ಕೆರೆಯ ಸಮೀಪವಿದ್ದಂತಹ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯನ್ನು ಪ್ರತಿನಿತ್ಯವೂ ಪೂಜಿಸುತ್ತಿದ್ದರು.
ಶ್ರೀ ರಾಮಾನುಜಾಚಾರ್ಯರ ಕಾಲಾವಧಿಯ ನಂತರ ದೇಗುಲವು ಪಾಳು ಬೀಳುವ ಪರಿಸ್ಥಿತಿಗೆ ತಲುಪಿಬಿಟ್ಟಿರುತ್ತದೆ. ಆ ಕಾಲಘಟ್ಟದಲ್ಲಿ ಮೈಸೂರಿನ ಚಿಕ್ಕಣ್ಣದಾಸ ಎಂಬುವವರ ಕನಸಿನಲ್ಲಿ ಸಾಕ್ಷಾತ್ ಶ್ರೀ ವೆಂಕಟರಮಣ ಸ್ವಾಮಿಯವರೇ ಆಗಮಿಸಿ ತಮ್ಮ ವಿಗ್ರಹವನ್ನು ತಿರುಮಲ ಸಾಗರದ ಬಳಿ ಇರುವಂತಹ ಪಾಳು ದೇಗುಲದಿಂದ ತೆಗೆದುಕೊಂಡು ಬಂದು ಬೇರೆಡೆ ಸ್ಥಾಪಿಸಬೇಕು ಎಂದು ತಿಳಿಸುತ್ತಾರೆ. ತಕ್ಷಣ ಚಿಕ್ಕಣ್ಣದಾಸರು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆಯಲ್ಲಿ ಮೈಸೂರು ಅರಮನೆಯಲ್ಲಿ ಜೋಯಿಷಿಗಳಾಗಿದ್ದಂತಹ ಶ್ರೀ ಸಂಪತ್ ಕೃಷ್ಣ ಜೋಯಿಷ್ ಎಂಬುವವರ ಮಾರ್ಗದರ್ಶನದೊಂದಿಗೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ವಿಗ್ರಹವನ್ನು ತಿರುಮಲ ಸಾಗರದಿಂದ ಒಂಟಿಕೊಪ್ಪಲಿಗೆ ತರುತ್ತಾರೆ. ನಂತರ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಒಂಟಿಕೊಪ್ಪಲಿನ ನವ ದೇವಾಲಯದಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗುತ್ತದೆ. ಕಾಲಕ್ರಮೇಣ ಭಕ್ತಾದಿಗಳ ಸಹಕಾರದಿಂದ ಈ ದೇಗುಲ ಇತ್ತೀಚೆಗೆ ಬೃಹದಾಕಾರವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಗರ್ಭಗುಡಿಯಲ್ಲಿ ಚಿನ್ನ, ಮುತ್ತು ರತ್ನಗಳು ಹಾಗೂ ವಜ್ರಗಳಿಂದ ಅಲಂಕೃತಗೊಂಡಿರುವ ಕಿರೀಟವನ್ನು ಧರಿಸಿರುವಂತಹ ಲಕ್ಷ್ಮೀ ವೆಂಕಟೇಶ್ವರರನ್ನು ದರ್ಶನ ಪಡೆದರೆ ಸಾಕ್ಷಾತ್ ತಿರುಪತಿಯ ಬಾಲಾಜಿಯನ್ನು ದರ್ಶಿಸಿದಂತಹ ಭಾವ ಭಕ್ತಾದಿಗಳಲ್ಲಿ ಆವರಿಸಿ ಬಿಡುತ್ತದೆ. ದೇವರ ವಿಗ್ರಹ ಸುಮಾರು ಒಂಬತ್ತು ಅಡಿ ಎತ್ತರವಿದ್ದು ನೋಡಲು ಅತ್ಯದ್ಭುತವಾಗಿದೆ. ಅಲಂಕಾರ ಪ್ರಿಯ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸೌಂದರ್ಯವನ್ನು ಪದಗಳಲ್ಲಿ ವರ್ಣಿಸಲು ಸಹ ಸಾಧ್ಯವಿಲ್ಲ. ಆಶ್ವಯುಜ ಮಾಸದ ಶುದ್ಧ ತದಿಗೆಯಿಂದ ಪೌರ್ಣಮಿಯವರೆಗೂ ಒಂಟಿಕೊಪ್ಪಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದೇಗುಲದಲ್ಲಿ ಬ್ರಹ್ಮರಥೋತ್ಸವ ಹಾಗೂ ಉತ್ಸವಾದಿಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಒಂಟಿಕೊಪ್ಪಲಿನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದೇಗುಲವು ಮೈಸೂರಿನ ಕೃಷ್ಣರಾಜಸಾಗರಕ್ಕೆ ತೆರಳುವ ಮಾರ್ಗದಲ್ಲಿ ಕಂಡುಬರುವ ಒಂಟಿಕೊಪ್ಪಲ್ ಎಂಬ ಬಡಾವಣೆಯಲ್ಲಿದೆ. ಮೈಸೂರಿನಿಂದ ಕೆ ಆರ್ ಎಸ್ಗೆ ತೆರಳುವ ಬಸ್ಗಳಲ್ಲಿ ಅಥವಾ ಖಾಸಗಿ ವಾಹನಗಳ ಮೂಲಕ ಒಂಟಿಕೊಪ್ಪಲನ್ನು ಸುಲಭವಾಗಿ ತಲುಪಬಹುದು. ಸ್ನೇಹಿತರೆ, ನಮ್ಮ ಮೈಸೂರು ನಗರದ ಒಂಟಿಕೊಪ್ಪಲ್ ಬಡಾವಣೆಯಲ್ಲಿರುವಂತಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಲಯದ ಬಗ್ಗೆ ತಿಳಿದುಕೊಂಡಿದ್ದೇವೆ ಅಂತ ಭಾವಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.